ಚುನಾವಣೆಯಲ್ಲಿ ಅಭ್ಯರ್ಥಿಗಳ ಸೋಲು ಗೆಲುವು ಅನ್ನೋದು ಇದ್ದಿದ್ದೆ. ಆದರೆ ತಮಿಳುನಾಡಿನ ಈ ವ್ಯಕ್ತಿ ಚುನಾವಣೆಯಲ್ಲಿ ನಿರಂತರ ಸೋತಿದ್ದು ಮಾತ್ರ ಇತಿಹಾಸ. ಸೋತು ಸೋತು ಕೊನೆಗೆ ಈ ವ್ಯಕ್ತಿ ತನ್ನ ಗರಿಷ್ಠ ಸೋಲುಗಳ ಕಾರಣಕ್ಕಾಗಿ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ವಿಶ್ವ ದಾಖಲೆಯನ್ನು ನಿರ್ಮಿಸಿದ್ದಾರೆ ಅಂದ್ರೆ ನೀವು ನಂಬಲೇಬೇಕು. ಎಲ್ಲರಿಗೂ ಗೆಲ್ಲೋದು ಖುಷಿ ಅಂದ್ರೆ ಇವರಿಗೆ ಸೋಲೋದೇ ಖುಷಿ ನೀಡುತ್ತಂತೆ. ಯಾರು ಈ ಅಪರೂಪದ ವ್ಯಕ್ತಿ ಅಂತೀರಾ? ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀವಿ ಕೇಳಿ. ಇಲ್ಲಿ ಹೇಳ್ತಿರೋದು ತಮಿಳುನಾಡಿನ Padmarajan ಎಂಬವರ ಬಗ್ಗೆ. ಇವರು ಚುನಾವಣಾ ಕಣಕ್ಕಿಳಿದು ಸೋತಿದ್ದು ಒಂದಲ್ಲ ಎರಡಲ್ಲ, ಒಟ್ಟು 238 ಬಾರಿ ಸೋತಿದ್ದಾರೆ. ತಾನು ಒಬ್ಬ ಜನಪ್ರತಿನಿಧಿಯಾಗಿ ಜನರ ಸೇವೆ ಮಾಡಬೇಕು ಎಂದುಕೊಂಡು ಅದಕ್ಕಾಗಿ ಅವರು ಮಾಡಿದ ಸಾಹಸಗಳು ಕಡಿಮೆ ಏನಲ್ಲ. ಆದರೂ ಒಂದೇ ಒಂದು ಚುನಾವಣೆಯಲ್ಲೂ Padmarajan ಗೆಲುವಿನ ನಗೆ ಬೀರಲೇ ಇಲ್ಲ. ಏನೇ ಆಗ್ಲಿ, ಈ ಬಾರಿಯೂ ಒಂದು ಕೈ ನೋಡೇ ಬಿಡೋಣ ಅಂತ ಹೇಳಿ ಛಲಬಿಡದ ತ್ರಿವಿಕ್ರಮನಂತೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲೂ ಕಣಕ್ಕಿಳಿಯಲು ಸಜ್ಜಾಗಿದ್ದಾರೆ ತಮಿಳುನಾಡಿನ Padmarajan. ಎಲ್ಲರಿಗೂ ಗೆಲುವು ಮುಖ್ಯ, ಆದ್ರೆ ನನಗೆ ಗೆಲುವು ಅನ್ನೋದು ಮುಖ್ಯ ಅಲ್ಲವೇ ಅಲ್ಲ. ನನ್ನ ಪ್ರತಿಸ್ಪರ್ಧಿ ಯಾರು ಅನ್ನೋದರ ಬಗ್ಗೆ ನಾನು ತಲೆ ಕೆಡಿಸಿಕೊಳ್ಳಲ್ಲ ಅಂತಾರೆ ಈ ಸತತ ಸೋಲುಗಳ ಸರದಾರ Padmarajan. ಚುನಾವಣೆಯಲ್ಲಿ ಚಲಾವಣೆಯಾದ ಮತಗಳ ಆರನೇ ಒಂದು ಭಾಗ ಮತ ಪಡೆಯದಿದ್ರೆ ಠೇವಣಿ ಜಪ್ತಿ ಆಗುತ್ತೆ ಅಂತ ಗೊತ್ತಿದ್ರೂ ಸ್ಪರ್ಧೆ ಮಾಡುವ Padmarajan ಕಳೆದ ಬಾರಿ 25,000 ರು ಕಳೆದುಕೊಂಡಿದ್ರು. ಈವರೆಗೆ ಕಳೆದ 35 ವರ್ಷಗಳಲ್ಲಿ Padmarajan ಲಕ್ಷಾಂತರ ರೂಪಾಯಿ ಹಣವನ್ನ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿಯೇ ಕಳೆದುಕೊಂಡಿದ್ದಾರೆ. 65 ವರ್ಷ ವಯಸ್ಸಿನ ಕೆ Padmarajan ತಮಿಳುನಾಡಿನ ಮೆಟ್ಟೂರು ನಗರದ ನಿವಾಸಿ. 1988ರಿಂದಲೇ ಇವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುತ್ತಿದ್ದಾರೆ. ಸಣ್ಣ ಪಂಚರಂಗಡಿ ಇಟ್ಟುಕೊಂಡಿರುವ ಇವರು ಚುನಾವಣೆಯಲ್ಲಿ ಸ್ಪರ್ಧಿಸಿ ಸೋಲುವ ಮೂಲಕವೇ ಹೊಸ ದಾಖಲೆ ಬರೆದಿದ್ದಾರೆ. ಚುನಾವಣೆಯಲ್ಲಿ ನಾಮಪತ್ರ ಸಲ್ಲಿಸೋದು, ಸೋಲೋದು, ಠೇವಣಿ ಕಳೆದುಕೊಳ್ಳೋದು ಹೀಗೆ ಸುಮಾರು 35 ವರ್ಷಗಳಿಂದಲೂ ನಡೆಯುತ್ತಲೇ ಬಂದಿದೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲೂ Padmarajan ಅವರು ತಮಿಳುನಾಡಿನ ಧರ್ಮಪುರಿ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿದಿದ್ದಾರೆ. Election King ಎಂದೇ ಜನಪ್ರಿಯತೆ ಸಾಧಿಸಿರುವ Padmarajan ಅವರು ರಾಷ್ಟ್ರಪತಿ ಚುನಾವಣೆಯಿಂದ ಹಿಡಿದು ಪಂಚಾಯಿತಿ ಚುನಾವಣೆವರೆಗೂ ಸ್ಪರ್ಧಿಸಿ ಗಮನ ಸೆಳೆದಿದ್ದಾರೆ. ಜನಸಾಮಾನ್ಯರು ಕೂಡ ರಾಜಕೀಯವಾಗಿ ಸಕ್ರಿಯವಾಗಿರಬೇಕು, ಸಾಮಾನ್ಯ ವ್ಯಕ್ತಿಯು ಶಾಸನಸಭೆಗೆ ಪ್ರವೇಶ ಪಡೆಯುವಂತಾಗಬೇಕು. ಇದೊಂದೇ ಆಶಯದಿಂದ ಪದೇ ಪದೇ ಚುನಾವಣೆಗೆ ಸ್ಪರ್ಧೆ ಮಾಡ್ತೇನೆ ಎನ್ನುತ್ತಾರೆ Padmarajan. ಪ್ರಧಾನಿ ಮೋದಿ, ಮಾಜಿ ಪ್ರಧಾನಿಗಳಾದ ಅಟಲ್ ಬಿಹಾರಿ ವಾಜಪೇಯಿ, ಮನಮೋಹನ್ ಸಿಂಗ್ ಹಾಗೂ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ವಿರುದ್ಧವೂ ಸ್ಪರ್ಧಿಸಿ ಸೋತ ಇತಿಹಾಸವನ್ನ Padmarajan ಅವರು ಹೊಂದಿದ್ದಾರೆ. ಚುನಾವಣೆಯಲ್ಲಿ ಗೆಲ್ಲೋದಕ್ಕಾಗಿ ಯಾವ ಮಟ್ಟಕ್ಕೂ ಇಳಿಯಲು ಹೇಸದ ಸ್ಪರ್ಧಿಗಳ ಮಧ್ಯೆ 238 ಬಾರಿ ಸ್ಪರ್ಧಿಸಿ ಸೋತು ಲಕ್ಷಾಂತರ ಹಣ ಠೇವಣಿ ಇಟ್ಟು ಕಳ್ಕೊಂಡ್ರು ನಿಶ್ಚಿಂತೆಯಿಂದ ಮತ್ತೆ ಸ್ಪರ್ಧಿಸುತ್ತೇನೆ ಎಂದು ಮೀಸೆ ತಿರುವುತ್ತಾ ಪುಟಿದೇಳುವ Padmarajan ಅವರ ಉತ್ಸಾಹ, ದಿಟ್ಟತನವನ್ನ ಮೆಚ್ಚಲೇಬೇಕು. ಅಂದಹಾಗೆ ಲಿಮ್ಕಾ ವಿಶ್ವ ದಾಖಲೆ ಜೊತೆಗೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಸೇರಿದಂತೆ ಹಲವಾರು ದಾಖಲೆಗಳನ್ನ ನಿರ್ಮಿಸಿದ್ದಾರೆ ಈ Padmarajan.